ಕಥೆ ಶೀರ್ಷಿಕೆ: ಬಾಳಿಗೆ ದಾರಿ ತೋರಿದ ಹಕ್ಕಿ. ಒಮ್ಮೆ ಒಂದು ಹುಡುಗನು ಅರಣ್ಯದಲ್ಲಿ ದಾರಿ ತಪ್ಪಿ ಹೋಗಿದ್ದ. ಸುತ್ತೆಲ್ಲ ಗಾಢ ಕತ್ತಲೆ, ಮಾಲೆಯ ಶಬ್ದಗಳು, ಕಾಡು ಪ್ರಾಣಿಗಳ ಗುಂಪುಗಳು. ಆತನು ತುಂಬ ಭಯಗೊಂಡ. ಏನು ಮಾಡಬೇಕೆಂದು ತಿಳಿಯದ ಕಾರಣ ತಾಯಿ ಕಲಿಸಿದಂತೆ ದೇವರನ್ನು ನೆನೆಸಿದ. ಆ ಸಮಯದಲ್ಲಿ ಒಂದು ಪುಟ್ಟ ಹಕ್ಕಿ ಬಂದು ಆತನ ಮುಂದೆ ಹಾರಿತು. ಹುಡುಗನು ಅದನ್ನು ಗಮನದಿಂದ ನೋಡುತ್ತಾ ಹತ್ತೇ ಹತ್ತೇ ಅದನ್ನು ಅನುಸರಿಸುತ್ತಾ ಹೋದ. ಕೆಲವು ನಿಮಿಷಗಳಲ್ಲಿ ಆ ಹಕ್ಕಿ ಅವನನ್ನು ಕಾಡಿನಿಂದ ಹೊರಗೆ ಊರಿನ ದಾರಿಗೆ ತಲುಪಿಸಿತು. ಹುಡುಗನು ಆ ಹಕ್ಕಿಗೆ ಧನ್ಯವಾದ ಹೇಳಿದ. ಆ ಕ್ಷಣವೇ ಒಂದು ಆಂತರಿಕ ಧ್ವನಿ ಕೇಳಿಸಿತು: ಜೀವನದಲ್ಲೂ ಈ ರೀತಿ ಆಗುತ್ತದೆ. ತಕ್ಷಣಕ್ಕೆ ದಾರಿ ಗೊತ್ತಾಗದೆ ಗಾಬರಿ ಆಯಿತು ಎಂದರೆ ದೇವರು ನೆನೆಯಿರಿ. ದೇವರು ನಿಮಗಾಗಿ ಒಂದು ಹಕ್ಕಿನಂತೆ ಮಾರ್ಗದರ್ಶನವನ್ನು ಕಳುಹಿಸುತ್ತಾನೆ. ಅದು ಯಾವಾಗಲೂ ಗಾಜಿನಂತೆ ಸ್ಪಷ್ಟವಿರದು, ಆದರೆ ನಂಬಿಕೆ ಇದ್ದರೆ ನಿಂತು ದಾರಿ ತೋರಿಸುತ್ತದೆ. ನೀತಿಪಾಠ: ನಂಬಿಕೆ ಮತ್ತು ಶಾಂತಿಯು ಕತ್ತಲೆಯಲ್ಲಿಯೂ ಬೆಳಕು ತರುತ್ತವೆ. ದೇವರು ಸದಾ ಮಾರ್ಗದರ್ಶಕನಾಗಿರುವನು. ನಾವು ಕೇಳುವುದೆಂಬುದೇ ಮುಖ್ಯ.